ಹಲೋ ಎವ್ರಿವನ್, ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಎಥೆನೋಯಿಕ್ ಆಮ್ಲವನ್ನು ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಎಂದು ಕರೆಯುತ್ತಾರೆ. ಇದಕ್ಕೆ ಕಾರಣ ಅಂತ ಅಂದ್ರೆ ಅಸಿಟಿಕ್ ಆಮ್ಲದ ಕರಗುವ ಬಿಂದು ಏನಿದೆ ಅದು ಎರಡ್ನೂರ ತೊಂಬತ್ತು ಕೆಲ್ವಿನ್ ಆಗಿದೆ. ಹಾಗಾಗಿ ಇದೇನಾಗತ್ತೆ, ಚಳಿಗಾಲದ ಸಮಯದಲ್ಲಿ ಹೆಪ್ಪುಗಟ್ಟೋದು ಸಹಜವಾಗಿ ಹೆಪ್ಪುಗಟ್ಟು ಹೋಗ್ಬಿಡತ್ತೆ. ಆದ್ದರಿಂದ ಇದನ್ನ ಏನಂತ ಕರೀತಾರೆ, ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಅಂತ ಕರೀತಾರೆ. ಅದು ಸುಲಭವಾಗಿ ಚಳಿಗಾಲದಲ್ಲಿ ವಾತಾವರಣದ ಏನು ತಾಪಮಾನ ಕಡಿಮೆ ಇರೋದ್ರಿಂದ ಅದು ಸುಲಭವಾಗಿ ಹೆಪ್ಪುಗಟ್ಟು ಬಿಡತ್ತೆ, ಗಟ್ಟಿ ಆಗತ್ತೆ. ಆ ಹಿಮದ ಥರನೇ, ಹಿಮ ಅಥವಾ ಏನು ಸ್ನೋ ಏನು ಬೇಗ ಇದಾಗತ್ತಲ್ವಾ, ಹೆಪ್ಪುಗಟ್ಟತ್ತೆ. ಅದೇ ರೀತಿ ಈ ಒಂದು ಅಸ್ ಎಥೆನೋಯಿಕ್ ಆಮ್ಲವು ಕೂಡ ಶೀಘ್ರವಾಗಿ ಹೆಪ್ಪುಗಟ್ಟೋದಕ್ಕೆ ಅದನ್ನ ಗ್ಲೇಷಿಯಲ್ ಅಸಿಟಿಕ್ ಆಮ್ಲ ಅಂತ ಕರೀತಾರೆ.